ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಚಾರ ಆ ವಿಚಾರ ಏನು ಅನ್ನೋದು ಸ್ಪಷ್ಟೀಕರಣ ಮಾಡಿದರೆ ಚೆನ್ನಾಗಿತ್ತು ಏನು ಹೇಳಿದ್ದು ತಂದೆಯವರು ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರೋ ಅಂಥವ್ರು ಕಾಂಗ್ರೆಸ್ನ ಜಾತ್ಯತೀತಿಸಿದಂಥ ನಂಬಿಕೆ ಇಟ್ಕೊಂಡಿರೋದು ಅದೇ ಸಿದ್ಧಾಂತಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ನಂಬಿಕೆ ಇಟ್ಕೊಂಡು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಿರೋರು ಎರಡು ಸಾವಿರದ ಇಪ್ಪತ್ತೆಂಟು ಆದಮೇಲೆ ಚುನಾವಣೆಗೆ ತಂದೆಯವ್ರು ನಿಂತ್ಕೊಳ್ಳೋಲ್ಲ ಅಂತ ಹೇಳಿದ್ದಾರೆ ಸೊ ಅದಾದ ಮೇಲೆ ಆ ಕಾಂಗ್ರೆಸ್ ಸಿದ್ಧಾಂತನ ಇಟ್ಕೊಂಡು ಜಾತ್ಯತೀತ ಸಿದ್ಧಾಂತ ಇಟ್ಕೊಂಡು ಎಷ್ಟೊಂದು ಜನ ರಾಜಕಾರಣಿಗಳು ಇದ್ದಾರೆ ನಮ್ಮ ಪಕ್ಷದಲ್ಲಿ ಬಹಳಷ್ಟು ಇದ್ದಾರೆ ಸೊ ಅವ್ರನ್ನೆಲ್ಲ ಅವ್ರು ಲೀಡ್ ಮಾಡಲಿ ಅವ್ರಿಗೆಲ್ಲಾರು ಮಾರ್ಗದರ್ಶನ ಕೊಡಲಿ ಅಂತ ಅಷ್ಟೇ ನನ್ ನಾ ಯಾಕೆ ಹೇಳಿದೆ ಅಂತಂದ್ರೆ ಅವರು ಕೂಡ ಅದೇ ಸಿದ್ಧಾಂತಗಳ ನಂಬಿಕೆ ಇಟ್ಕೊಂಡಿದ್ರು ಸೊ ಆ ರೀತಿ ಆ ಥರ ಜಾತ್ಯತೀತ ಸಿದ್ಧಾಂತ ಸಾಮಾಜಿಕ ನ್ಯಾಯ ಸಿದ್ಧಾಂತ ಇದ್ರೂ ನಂಬಿಕೆ ಇಟ್ಕೊಂಡು ಬೇಗ ಜನ ಲೀಡರ್ಗಳು ಇದ್ದಾರೆ ತಂದೆಯವ್ರಿಗೆ ಅವ್ರನ್ನೆಲ್ಲ ಲೀಡ್ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟಾದ್ಮೇಲೆ ಮತ್ತೆ ಅದೇ ರೀತಿ ಲೀಡ್ ಮಾಡ್ತಾರೆ ಗೊತ್ತಿಲ್ಲ ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟ ಮೇಲೂ ಕೂಡ ನಮಗೆ ಆ ರೀತಿ ಲೀಡ್ ಮಾಡೋರ್ಬೇಕು ಆ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವಂತರಬೇಕು ಅಂತ ನಾಯಕರಲ್ಲಿ ಸತೀಶ್ ಜಾರಕಿರ್ ಸಾಹೇಬರು ಕೂಡ ಹೋಗ್ರು ಸೊ ಹಾಗಾಗಿ ಅಂತ ತರ ಯಾರ್ಯಾರ ಆ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿದ್ದಾರೆ ಅಲ್ಲ ರಾಜಕಾರಣಿ ಮಾರ್ಗದರ್ಶನ ಮಾಡ್ತೀವಿ ಎರಡು ಸಾವಿರದ ಇಪ್ಪತ್ತೆಂಟರ ಗಮನದಲ್ಲಿ ಇಟ್ಕೊಂಡು ನಾನು ಹೇಳಿದ್ದು ಕೊನೆ ದಿನ ಅಂತಂದರೆ ನಾಳೆ ಕೊನೆ ದಿನ ಸರಿ ವೈಚಾರಿಕವಾಗಿ ಪ್ರಗತಿಪರ ಸಿದ್ಧಾಂತ ಅವ್ರಿಗೆ ಮಾಡಿದ್ದಾರೆ ಹೌದು ಕಾಂಗ್ರೆಸ್ ಸಿದ್ಧಾಂತ ಅಂತಂದ್ರೆ ಜಾತಿಯ ಸಿದ್ಧಾಂತ ಪ್ರಗತಿಪರವಾದಂಥ ಸಿದ್ಧಾಂತ ಸಾಮಾಜಿಕ ನ್ಯಾಯ ಸಿದ್ಧಾಂತ ಸೊ ಆ ಸಿದ್ಧಾಂತದಿಂದ ನಂಬಿಕೆ ಇಟ್ಕೊಂಡಿರೋರಿಗೆ ಇವ್ರು ಲೀಡ್ ಮಾಡಲಿ ಅಂತ ನನಗೆ ಉತ್ತರಾಧಿಕಾರಿ ಮುಂದಿನ ರಾಜಕೀಯ ಉತ್ತರಾಧಿಕಾರಿ ಸರ್ ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡೋರಿಗೆ ಅವ್ರು ಲೀಡ್ ಮಾಡ್ಲಿ ಯಾಕಂದ್ರೆ ಕೂಡ ಅವರು ಕೂಡ ಸೈದ್ಧಾಂತಿಕ ರಾಜಕಾರಣಿ ಸೊ ಅಂದ್ರೆ ಕಾಂಗ್ರೆಸ್ ಪಕ್ಷ ಸೈದ್ಧಾಂತಿಕ ಎಥಿಕ್ಸ್ ಇಟ್ಕೊಂಡ್ರೆ ಮುನ್ನಡೆಸ್ತಾರೆ ಹೋಗ್ತಾ ಇರುವಂತದ್ದು ಸೊ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಲೀಡ್ ಮಾಡ್ತಾರೆ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನೇ ಜಾಸ್ತಿ ಸಿದ್ಧಾಂತ ಬಟ್ ನಿಜವಾಗ್ಲೂ ಆ ಸಿದ್ಧಾಂತಕ್ಕೆ ಓಲ್ಡ್ ಆನ್ ಆಗಿ ಅದನ್ನು ನಡ್ಸ್ಕೊಂಡು ಹೋಗುವಂಥವ್ರು ಎಲ್ಲ ನಾಯಕರುಗಳು ಇಲ್ಲ ಯಾಕೆಂತಂದರೆ ನಾವೆಲ್ಲ ಇನ್ನೂ ಯುವರಾಜ್ ರಾಜಕಾರಣಿಗಳಿದ್ದಿಲ್ಲ ಅವರಷ್ಟು ದೊಡ್ಡ ಲೀಡ್ ಹಿರಿಯ ನಾಯಕರಲ್ಲಿ ಆ ಥರದ್ದು ಭಾಳ ಕಮ್ಮಿ ಇರ್ತಾರೆ ಸೊ ಅಂಥವ್ರು ಲೀಡ್ ಮಾಡಲಿ ಎಲ್ಲ ಕೂಡ ಅಂತ ಹೇಳ್ತಾರೆ ಅದೇ ಕಾರ್ಯಕ್ರಮದಲ್ಲಿ ನಾನು ಕೆಳಗೆ ಸ್ಟೇ ವೇದಿಕೆಯಿಂದ ಬಂದಾಗ ಇದೇ ನವೆಂಬರ್ ಕ್ರಾಂತಿ ಬಗ್ಗೆ ಯಾರು ಪತ್ರಕರ್ತರು ಹೇಳಿದ್ರು ಅವಾಗ ಅವ್ರಿಗೆನ ಏನತ್ರ ಕೊಟ್ಟಿದ್ದೀನಿ ನವೆಂಬರ್ ಕ್ರಾಂತಿ ಅನ್ನೋದೆಲ್ಲ ಬರೀ ಊಹಾ ಆ ರೀತಿ ಬರಿ ಮಾತಾಡ್ಕೊಂಡೇ ಬರ್ತಿದ್ದಾರೆ ಯಾವುದೇ ನಾಯಕತ್ವದ ಬದಲಾವಣೆ ಪ್ರಶ್ನೆ ಇಲ್ಲ ಆತರ ಚರ್ಚೆ ಪಗದಲ್ಲಿ ನಡೆದಿಲ್ಲ ಅಂತಲೇ ನಾನು ಉತ್ತರ ಅಂದ್ರೆ ಎರಡನೇ ಲೆವೆಲ್ ಮೂರನೇ ಲೀಡರ್ಸ್ ಅವರಿಗೆ ಒಂದು ಮಾದರಿಯಾಗಿ ತಗೊಂಡು ಲೀಡ್ ಮಾಡಿ ಅವ್ರಿಗೂ ಕೂಡ ಸಿದ್ಧಾಂತಿಕ ರಾಜಕಾರಣ ಮಾಡೋದಕ್ಕೆ ಪ್ರೇರಣೆ ಆಗಿದೆ ಅಂತ ಹೇಳಿದ್ರು ಆ ಥರ ಬಹಳಷ್ಟು ಲೀಡರ್ಗಳು ನಮ್ಮಲ್ಲಿ ಇದ್ದಾರೆ ಎಮ್ ಆಗೋದಕ್ಕೆ ಆಕೆ ಇರುವಂತಹ ಲೀಡರ್ಗಳು ಅದನ್ನ ಆಗಬೇಕು ಅನ್ನೋದನ್ನ ಅಫ್ಕೋರ್ಸ್ ಎಲ್ಲ ಶಾಸಕರು ಮತ್ತೆ ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡಿರುತ್ತೆ ಆದರೆ ಸದ್ಯಕ್ಕೆ ಈಗ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ ಸರಿ ಸಿದ್ದರಾಮಯ್ಯ ಅವರು ಹೊರತುಪಡಿಸಿದರೆ ಅವರ ಸ್ಥಾನ ತುಂಬ ಶಕ್ತಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ಖಂಡಿತ ಇದೆ ತಂದೆಯವರು ರಾಜಕೀಯ ನಿವೃತ್ತಿ ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡುವ ಕೆಲವೇ ಅರ್ಹರಿ ಲೀಡರ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಬದಲಾವಣೆ ಪ್ರಶ್ನೆ ಎಲ್ಲಿ ಬರ್ತಾ ಇದೆ ನಾನು ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ಗಮನದಲ್ಲಿ ಇಟ್ಕೊಂಡು ನಾನು ಹೇಳಿದ್ದು ನೀವ್ ಅದನ್ನ ಈಗ ಏನೋ ಸರಿ ಬದಲಾಗೆ ಯು